Hello my dear friends, welcome to today's vlog. Welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಜನ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ವೀಡಿಯೋಸ್ನ ರೆಗ್ಯುಲರಾಗಿ ನೋಡ್ತಾ ಇದ್ದೀರಾ, ನಿಮ್ಮ ಫೀಡ್ಬ್ಯಾಕ್ಸ್ನ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದೀರಾ. Thank you so much. ಈ ರೀತಿಯೇ ಚಾನಲ್ನ ಗ್ರೋ ಆಗೋಕ್ಕೆ ಹೆಲ್ಪ್ ಮಾಡ್ತಾಯಿರಿ. ಇವತ್ತಿನ ವೀಡಿಯೋದಲ್ಲಿ ಒಂದು ಒಳ್ಳೆ ರಂಗೋಲಿ ಜೊತೆ ತುಂಬ ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ಹೇಳ್ಬೋದು. ಯಾವಾಗಲೇ ನಾನು ಮುದ್ದೆ ಮಾಡ್ಬೇಕಾದ್ರೆ ಮುದ್ದೆ ಯಾವ ರೀತಿ ಮಾಡ್ತೀರಾ ಹೇಳ್ಕೊಡಿ ಹೇಳ್ಕೊಡಿ ತೋರಿಸಿ ಒಂದು ಸತಿ ಸ್ಟೆಪ್ ಬೈ ಸ್ಟೆಪ್ಪು ಅಂತ ಹೇಳಿದ್ರಿ. ಅದನ್ನು ಅನ್ಕಟ್ ವೀಡಿಯೋ ಮಾಡಿ ಡೀಟೇಲಾಗಿ ತೋರಿಸಿದ್ದೀನಿ. ಈ ಮೆಥಡಲ್ಲಿ ಮಾಡಿ ಚಿಕ್ಕ ಪುಟ್ಟ ಚೇಂಜಸ್ ಅಷ್ಟೇ, ಬೇರೆಯವ್ರು ಮಾಡೋದಕ್ಕೂ ಪರ್ಫೆಕ್ಟಾಗಿ ಮಾಡಬೇಕು ಅಂದರೆ ನಾನು ಮಾಡೋದಕ್ಕೂ ಸ್ವಲ್ಪ ಚೇಂಜಸ್ ಅಷ್ಟೇ. ಯಾವ ಸ್ಟೇಜಲ್ಲಿ ಏನೇನು ಮಾಡ್ಕೋಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಿಷ್ಟು ಆ್ಯಕ್ಚುಲಿ ಈಸಿ ಮೆಥಡ್ ಇದು. ನಾವು ಯೂಶ್ವಲಿ ಕಾಂಪ್ಲಿಕೇಟ್ ಮಾಡ್ಕೋತೀವಿ ಅದು ಇದು ಅಂತ. ಈ ಮೆಥಡಲ್ಲಿ ಮಾಡಿ ಎರಡೇ ಎರಡು ನಾನು ಎಕ್ಸ್ಟ್ರಾ ಮೆಥಡನ್ನ ಫಾಲೋ ಮಾಡೋದು. ಮೆಥಡ್ಗಿಂತ ಒಂದು ಟ್ರಿಕ್ನ ಫಾಲೋ ಮಾಡ್ತೀನಿ. ಆ ಟೈಮಲ್ಲಿ ಅದನ್ನು ಮಾಡಿ ನೋಡಿ ನೀವು, ಒಂದು ಗಂಟೂ ಆಗಲ್ಲ, ತುಂಬ ಚೆನ್ನಾಗಿ ಬೆಂದಿರುತ್ತೆ, ಜೊತೆಗೆ ತುಂಬ ಸಾಫ್ಟಾಗಿರುತ್ತೆ. ಸೊ ಆ ರೀತಿ ಇರುತ್ತೆ. ಯಾಕೆ ಇಷ್ಟೊಂದು ಸ್ಟ್ರೆಸ್ ಮಾಡಿ ಮುದ್ದೆ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ರೆಗ್ಯುಲರಾಗಿ ನಾವೇನು ಮಾಡ್ತೀವಿ, ರೈಸ್ ಮಾಡೋದು ಈಸಿ, ರೈಸ್ ಐಟಮ್ಸ್ ಮಾಡೋದು ಈಸಿ. ಬಟ್ ನಮ್ಮ ಮನೇಲಿ ಒಂದು ದಿನವೂ ಮುದ್ದೆ ಮಿಸ್ ಆಗಲ್ಲ. ಒಂದು ಹೊತ್ತಂತೂ ಗ್ಯಾರಂಟಿ ನಾವು ಮುದ್ದೆನ ಮಾಡಿಕೊಂಡೇ ಮಾಡ್ಕೋತೀವಿ. ಒಂದು ಅದರ ನ್ಯೂಟ್ರಿಷ್ನಲ್ ಬೆನಿಫಿಟ್ಸು, ಐರನಲ್ಲಿ ರಿಚ್ಚು, ಒಳ್ಳೆ ಫೈಬರು, ಸಿರಿಧಾನ್ಯ ಮಿಲ್ಲೆಟ್ಸಿಗೆ ಸೇರುತ್ತೆ, ಆರೋಗ್ಯಕ್ಕೆ ಮತ್ತು ಇಮ್ಯೂನ್ ಸಿಸ್ಟಮ್ಗೆಲ್ಲ ತುಂಬಾ ಒಳ್ಳೆಯದು. ಸೊ ಅದೊಂದು ರೀಸನ್ಗೆ. ಮತ್ತು ಈ ರೈಸಿಂದ ಹೇಗೆ ಅಂದರೆ ಡೈರೆಕ್ಟಾಗಿ ನಮಗೆ ಶುಗರ್ ಲೆವೆಲ್ ಅನ್ನೋದು ಜಾಸ್ತಿ ಆಗುತ್ತೆ, ವೇಟ್ ಗೇನ್ ಅನ್ನೋದು ತುಂಬ ಜಾಸ್ತಿ ಆಗ್ತಾ ಇರುತ್ತೆ, ನಿದ್ದೆ ನಿದ್ದೆ ಥರ ಬರ್ತಾ ಇರುತ್ತೆ. ಅದೇನೋ ಮುದ್ದೆ ತಿಂದಂ ಬೆಟ್ಟಂ ಬಲಂ ಅಂತ ಹೇಳ್ತಾರಲ್ಲ, ಮುದ್ದೆ ತಿಂದವ್ರು ಯಾವಾಗ್ಲೂ ಸ್ಟ್ರಾಂಗು. ನಮ್ಮ ತಂದೆ ಕಡೆ ಮತ್ತು ನಮ್ಮ ಅತ್ತೆ ಕಡೆ ಎಲ್ಲ ಹಳ್ಳಿಯವರೇ. ಆ ಕಡೆ ಎಲ್ಲ ಎಷ್ಟು ಸ್ಟ್ರಾಂಗು ಅಂದರೆ ಬರೀ ಒಂದು ಆ ಹಿಂದಿನ ಕಾಲದಿಂದನೂ ಅಷ್ಟೇ, ಐವತ್ತು ವರ್ಷ ಹಿಂದೆನೂ ಅಷ್ಟೇ, ಈಗೆಲ್ಲನೂ ಎಂಬತ್ತು ವರ್ಷ ತೊಂಬತ್ತು ವರ್ಷ ಬದುಕಿದ್ದಾರೆ ಅಂದರೆ ಆಗೆಲ್ಲ ರೈಸ್ ಇರ್ತಾನೇ ಇರಲಿಲ್ಲ. ನಮ್ಮ ಅತ್ತೆನೂ ಅದೇ ಹೇಳ್ತಾಯಿದ್ರು, ಆಗೆಲ್ಲ ಏನೂ ಇರ್ತಿರ್ಲಿಲ್ಲ, ಕಲ್ಲಿರ್ತಿತ್ತಲ್ಲ ಅದರಲ್ಲೇ ಬೀಸಿ ಅದರಲ್ಲಿ ಹಿಟ್ಟು ಮಾಡಿ ಅದನ್ನು ನಾವು ಮುದ್ದೆಗೆ ಹಾಕ್ತಾಯಿದ್ವಿ. ಈಗೆಲ್ಲ ಮಿಲ್ ಬಂದಿದೆ, ಎಲ್ಲ ಬಂದಿದೆ, ಎಲ್ಲ ಈಸಿಯಾಗಿ ಆಗೋಗುತ್ತೆ. ಬಟ್ ಆಗೆಲ್ಲ ಎಷ್ಟು ಕಷ್ಟದಿಂದ ಹಿಟ್ಟೆಲ್ಲ ಮಾಡಬೇಕಿತ್ತು. ಸಿರಿಧಾನ್ಯನ ಯೂಸ್ ಮಾಡ್ತಿದ್ವಿ, ಅದಕ್ಕೆ ಅವರು ಅಷ್ಟು ಗಟ್ಟಿಯಾಗಿರ್ತಾರೆ. ಆಮೇಲೆ ತುಂಬ ಸ್ಟ್ರೆಂತ್ ಅವರಿಗೆ. ಸೊ ಅದಕ್ಕೇ ಯಾವಾಗಲೂ ಅಷ್ಟೇ ಆದಷ್ಟು ಇಂಥ ಸಿರಿಧಾನ್ಯಗಳನ್ನ, ಆಮೇಲೆ ಈ ರಾಗಿನ ಮೇನಾಗಿ ನಮ್ಮ ಡೈಲಿಯಲ್ಲಿ ಡೈಲಿ ಡಯಟಲ್ಲಿ ಇಂಪ್ಲೂ ಇನ್ಕ್ಲೂಡ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಇನ್ನು ನಾನು ಬರೀ ರಾಗಿನ ಯೂಸ್ ಮಾಡ್ತೀನಿ. ನಮ್ಮಮ್ಮ ಏನು ಮಾಡ್ತಾರೆ ಅಂದರೆ ಅದ್ರ ಜೊತೆಗೆ ಮೆಂತ್ಯ ಮತ್ತು ಉದ್ದಿನ ಕಾಳು ಮತ್ತು ಜೋಳ ಇಂಥದ್ದೆಲ್ಲ ಏನೇನೋ ಇಂಗ್ರೀಡಿಯೆಂಟ್ಸ್ ಹಾಕಿ ಒಳ್ಳೆ ಪೌಷ್ಟಿಕಾಂಶ ಇರುವಂಥ ಒಂದು ಹಿಟ್ಟನ್ನು ಮಾಡ್ಕೊಂಡಿರ್ತಾರೆ. ಡೈಲಿ ಒಂದು ಹಿಟ್ಟು ಒಂದು ಮುದ್ದೆ ತಿಂದರೂ ಸಾಕು, ಕಂಪ್ಲೀಟ್ ಮೀಲ್ ಅದು. ಸ್ವಲ್ಪ ಬೇಳೆಗಳು, ಕಾಳುಗಳು ಎಲ್ಲ ಹಾಕಿ ಮಾಡಿರ್ತಾರೆ. ನಾನು ಒಂದು ಸತಿ ಮಾಡಿ ತೋರಿಸಿದ್ದೆ ಕೂಡ, ಅದನ್ನೇ ಅವರೇ ಹೇಳ್ಕೊಟ್ಟಿದ್ದಿದ್ದು. ಸೊ ಆ ರೀತಿ ಮಾಡಿಕೊಂಡು ಒಂದು ಹೊತ್ತು ತಿಂದ್ಬಿಟ್ರೆ ಸಾಕು, ಬೇರೆ ಫುಲ್ಲು ಎರಡು ಮೀಲ್ಸು ಲೈಟಾಗಿ ತಿನ್ಕೊಂಬಿಟ್ರೆ ಆಗೋಗುತ್ತೆ. ಒಂದು ದಿನಕ್ಕೆ ಏನೇನು ಬೇಕು ಅಂತ ಒಂದು ಮುದ್ದೆಲೇ ಸ ಕಂಪ್ಲೀಟಾಗಿ ಸಿಕ್ಬಿಡುತ್ತೆ. ಸೊ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ನಾವು ಹೆಲ್ದಿ ಡಯಟ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿನ ವೀಡಿಯೋದಲ್ಲಿ ಸುಮಾರು ಜನ ಕಮೆಂಟ್ ಮಾಡಿ ಕೇಳ್ತಾ ಇರ್ತೀರ, SELF MOTIVATION ಹೇಗೆ ಮೇಂಟೈನ್ ಮಾಡ್ಕೊಳ್ಳೋದು ಅಂತ. ಯಾವುದು ಗೊತ್ತಾ ನಮಗೆ SELF MOTIVATION ಬೇಕು? ಒಂದು ಹೆಲ್ತ್ನ ಮೇಂಟೈನ್ ಮಾಡ್ಕೊಳ್ಳೋಕ್ಕೆ. ನಾವು ವಾಕಿಂಗ್ ಹೋಗಬೇಕು ಅಂದರೆ ಒಂದು ಮೋಟಿವೇಶನ್ ಬೇಕು, ಹೆಲ್ದಿ ಫುಡ್ ಬೇಕು ಅಂದರೆ ಒಂದು ಮೋಟಿವೇಶನ್ ಬೇಕು, ನಮ್ಮ ವೇಟ್ನ ಮೇಂಟೈನ್ ಮಾಡೋಕ್ಕೆ, ವೇಟ್ ಲಾಸ್ ಆಗೋಕ್ಕೆ, <clears throat> ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡೋಕ್ಕೇ ನಮಗೆ ಒಂದು ಮೋಟಿವೇಶನ್ ಬೇಕು. ಇದೊಂದು ರೀಸನ್ಗೆ. ಇನ್ನೊಂದು ಕೆಲಸ ಮಾಡೋಕ್ಕೆ ಮೋಟಿವೇಶನ್ ಬೇಕು. ಯಾವಾಗ್ಲೂ ಆರಾಮಾಗಿ ಕೂತ್ಕೊಂಡು ಟಿ ವಿ ನೋಡೋದು, ಟೈಮ್ ಪಾಸ್ ಮಾಡೋದು, ಮೊಬೈಲ್ ನೋಡೋದು, ಯೂಟ್ಯೂಬ್ ಶಾರ್ಟ್ಸ್ ನೋಡೋಕ್ಕೂ ಎಲ್ರಿಗೂ ಇಷ್ಟ ಆಗುತ್ತೆ, ನನಗೂ ಇಷ್ಟ ಆಗುತ್ತೆ. ಬಟ್ ಕೆಲಸ ಮಾಡಲೇಬೇಕಲ್ವ? ಪ್ರತಿಯೊಬ್ಬರೂ ಕೆಲಸ ಮಾಡಿನೇ ಲೈಫ್ ಲೀಡ್ ಮಾಡ್ತಾ ಇರಬೇಕು. ನೀವು ಹೊರಗಡೆ ಹೋಗಿ ದುಡಿದ್ರೇ ಕೆಲಸ ಅಂತಲ್ಲ, ಮನೆಯಲ್ಲೂ ಕೆಲಸಗಳಿರ್ತವೆ, ಅದನ್ನೆಲ್ಲ ಮಾಡಲೇಬೇಕು ಅಂದರೆ ಒಂದು ಮೋಟಿವೇಶನ್ ಅನ್ನೋದು, SELF MOTIVATION ಅದು ಇಂಪಾರ್ಟೆಂಟು. ಏನು ಗೊತ್ತಾ, ಈಗ ಯಾವುದೇ ಒಂದು ವೀಡಿಯೋ ನೋಡ್ತೀರಾ, ಏನೇ ಒಂದು ಮಾಡ್ತೀರಾ, ಎಷ್ಟೊತ್ತು ಮೋಟಿವೇಶನ್ ಇರುತ್ತೆ, ಒಂದು ದಿನ ಇರುತ್ತೆ, ಆಮೇಲೆ ಅದನ್ನು ಕಳ್ಕೊಂಬಿಡ್ತೀರಾ. SELF MOTIVATION ಇದ್ಬಿಟ್ರೆ ನಿಮಗೆ ಲೈಫ್ ಲಾಂಗ್ ಅದು ಆಯಿತಾ. ಅದು ಯಾರ್ದೋ ಒಂದು ಹೇಳಿ ನಿಮಗೆ ಮೋಟಿವೇಶನ್ ಬರೋದು ಬೇಡ. ಈಗ ಕೆಲವರೆಲ್ಲ ಎಷ್ಟು ಡಿಸಿಪ್ಲಿನ್ಡ್ ಆಗಿರ್ತಾರೆ, ಅವ್ರ ಲೈಫಲ್ಲಿ ಈ ಥರನೇ ಆಗಬೇಕು, ಹೀಗೆ ಇರಬೇಕು ಲೈಫು, ಈ ಥರನೇ ಟೈಮ್ ಸರಿಗೆ ಆಗಬೇಕು ಅಂತ ಒಂದು ಚೌಕಟ್ಟು ಹಾಕ್ಕೊಂಡು ಅದ್ರ ಪ್ರಕಾರನೇ ನಡ್ಕೊಂಡು ಹೋಗ್ತಿರ್ತಾರೆ. ಅವ್ರಿಗೆ ಯಾವುದೋ ಒಂದು ಮೋಟಿವೇಶನ್ ಬೇಡ. ಯಾಕೆ ಅಂದರೆ ಅವ್ರು ಸೆಲ್ಫ್ ಮೋಟಿವೇಟೆಡು. ನಾನು ಇದನ್ನು ಮಾಡಲೇಬೇಕು, ನನ್ನ ಲೈಫ್ ಹೀಗೆ ಇರಬೇಕು ಅಂತ ಒಂದು ಫಿಕ್ಸ್ ಮಾಡ್ಕೊಂಡು ಮುಂದೆ ಲೈಫ್ನ ಲೀಡ್ ಮಾಡ್ತಿರ್ತಾರೆ. ಇನ್ನೊಂದು ಏನಕ್ಕೆ SELF MOTIVATION ಬೇಕು ಅಂದರೆ ನಾವು ಪ್ರೊಡಕ್ಟಿವ್ ಆಗಿರೋದಕ್ಕೆ, ಆ್ಯಕ್ಟಿವ್ ಆಗಿರೋದಕ್ಕೆ. ಏನಕ್ಕೆ ಅಂದರೆ ಇಡೀ ದಿನ ನಾವು ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಬಟ್ ಆದರೂ ಏನೂ ಮಾಡಲ್ಲ. ಒಂದು ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಮಾಡ್ತೀವಿ, ಅದನ್ನು ಒಂದು ಸಂಜೆ ಮಾಡ್ತಾ ಇರ್ತೀವಿ. ಸಂಜೆ ಮಾಡ್ತಾ ಮಾಡ್ತಾ ಎನರ್ಜಿ ಸೂರ್ಯಾಸ್ತ ಆಗ್ತಾ ಆಗ್ತಾ ನಮ್ಮ ಎನರ್ಜಿನೂ ಡೌನ್ ಆಗ್ತಾ ಇರುತ್ತೆ. ಸೊ ಇಡೀ ದಿನ ನಾವು ಏನು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ಅದನ್ನು ಮಾಡೋಕ್ಕೆ ಆಗಲ್ಲ, ಒಂಥರ ರಿಗ್ರೆಟ್ ಆಗ್ತಿರುತ್ತೆ, ಕಾನ್ಫಿಡೆನ್ಸ್ ಕಳ್ಕೊತೀವಿ, ನಿಮ್ಮ ನಮಗೆ ನಾವೇ ಬೈಕೋತೀವಿ, ಈ ಥರದ್ದೆಲ್ಲ ಆಗ್ತಿರುತ್ತೆ. ಸೊ ಇವತ್ತಿನ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಅದ್ರ ಬಗ್ಗೆ ನೋಡೋಣ. SELF MOTIVATION ಏನಕ್ಕೆ ಇರಬೇಕು, ಯಾ ಹೇಗೆ ಮೋಟಿವೇಟೆಡ್ ಆಗಿರಬೇಕು, ಹೆಲ್ತ್ನ ಮೇಂಟೈನ್ ಮಾಡೋಕ್ಕೆ, ಕೆಲಸ ಮಾಡೋದಕ್ಕೆ ಒಂದು ಪ್ರೊಡಕ್ಟಿವ್ ಆ್ಯಕ್ಟಿವ್ ಲೈಫ್ ಸ್ಟೈಲ್ನ ನಾವು ಲೀಡ್ ಮಾಡಬೇಕು ಅಂದರೆ ಹೇಗಿರಬೇಕು, ಮೋಟಿವೇಶನ್ನ ಹೇಗೆ ತಂದ್ಕೋಬೇಕು ಅಂತ ಇವತ್ತಿನ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ತುಂಬಾ ಇಂಟ್ರೆಸ್ಟಿಂಗ್ ವೀಡಿಯೋ. ಆ್ಯಕ್ಚುಲಿ ಹೌದಪ್ಪ, ಈ ಥರ ಎಲ್ಲ ನಾನು ತಪ್ಪು ಮಾಡ್ತೀನಿ, ಈ ಥರ ನಾನು ಚೇಂಜ್ ಆಗಬೇಕು ಅಂತ ನಿಮಗೆ ಅನಿಸೇ ಅನಿಸುತ್ತೆ ಈ ವಿಡಿಯೋ ನೋಡಿದ್ಮೇಲೆ. ಸೊ ಹೊಸಬ್ರಾಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಹೆಲ್ತಿಗೆ ಬರೋಣ. ಎಷ್ಟು ಸಾರಿ ನಮಗೆ ಅನಿಸಿರುತ್ತೆ ನಮ್ಮ ಹೆಲ್ತ್ನ ನಾವು ಕಾಪಾಡ್ಕೋಬೇಕು, health is wealth, health is wealth ಅಂತ ನಮಗೆ ಗೊತ್ತಿರುತ್ತೆ. ಬಟ್ ಆದ್ರೂ ಒಂದು ತಪ್ಪುಗಳನ್ನ ಮಾಡ್ತಾನೆ ಇರ್ತೀವಿ, ಜಂಕ್ ಫುಡ್ಸ್ನ ತಿಂತಾನೆ ಇರ್ತೀವಿ, ನಾಲ್ಗೆಗೊಂದು ಕಂಟ್ರೋಲ್ ಇರಲ್ಲ. ಆಮೇಲೆ ಅದು ಅನ್ಹೆಲ್ದಿ, ಜಾಸ್ತಿ ತಿನ್ನಬಾರ್ದು ಅಂತ ಗೊತ್ತು, ಅದು ಆದ್ರೂ ತಿಂತಾ ಇರ್ತೀವಿ, ಕರೆಕ್ಟಾ? ಏನಕ್ಕೆ ಹಿಂಗಾಗುತ್ತೆ ಅಂದರೆ ನಮಗೆ ಆ್ಯಕ್ಚುಯಲ್ ರಿಯಲೈಸೇಷನ್ ಆಗಲ್ಲ. ಸೆಲ್ಫ್ ರಿಯಲೈಸೇಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಮಗೆ ಯಾವಾಗನ ನಿಮಗೆ ಹುಷಾರಿಲ್ಲ, ಡೀಪಾಗಿ ಯಾವಾಗನ ಹುಷಾರಿಲ್ಲ, ಅಥವಾ ನಿಮ್ಮ ರಿಲೇಟಿವಲ್ಲಿ ಯಾವುದೋ ಒಂದು ತುಂಬ ಕಾಯಿಲೆ ಬಂದು ಸತ್ತೋಗಿದ್ದಾರೆ, ಅಥವಾ ಕಾಯಿಲೆ ಬಂದು ಬಳಲ್ತಾ ಇದ್ದಾರೆ, ಅಥವಾ ಎಷ್ಟೋ ಸಿಚುವೇಶನ್ಸಲ್ಲಿ ಎಲ್ಲೋ ಕೇಳಿರ್ತೀರ ಈ ಥರ ಆಗಿದೆ, ಅವ್ರು ಸ್ವಲ್ಪ healthy healthy life style lead ಮಾಡಿದರೆ ಈ ಥರ ಆಗ್ತಾ ಇರಲಿಲ್ಲ ಅಂಥದ್ದೆಲ್ಲ ಕೇಳಿರ್ತೀರಲ್ವ. ಇಷ್ಟೆಲ್ಲ ಕೇಳಿದ ಮೇಲೂ ಕೂಡ ನಾವು ಒಂದು ಅನ್ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ಕೋಬೇಕಂತ ನಾವು ನಾವೇ ಕ್ವಶನ್ ಮಾಡ್ಕೋಬೇಕು, ಆಯಿತಾ? ಏನೋ ಒಂದು ಆಗಿ ನಾವು ರಿಯಲೈಸೇಷನ್ ಮಾಡಿಕೊಂಡು ಅಯ್ಯೋ ನಾನು ಹೆಲ್ದಿ ಡಯಟ್ನ ಫಾಲೋ ಮಾಡ್ಕೋಬೇಕಿತ್ತು, ಹೆಲ್ದಿಯಾಗಿ ತಿನ್ನಬೇಕಿತ್ತು ಅಂತ ಎಲ್ಲ ಮುಗಿದ್ಮೇಲೆ ಕೈ ಮೀರಿ ಹೋಗಾದ್ಮೇಲೆ ಥಿಂಕ್ ಮಾಡ್ಕೊಳ್ಳೋ ಬದಲು ವೇಟ್ ಲಾಸ್ ಮಾಡ್ಕೋಬೇಕಾ? ಪ್ಲೀಸ್ ಹೇಳ್ತೀನಿ ನೋಡಿ, ಸ್ಟಾರ್ಟ್ ಸ್ಲೋ. ನಾವು ಏನು ಮಾಡ್ತೀವಿ ಗೊತ್ತಾ, ಫಸ್ಟ್ ದಿನದಿಂದನೇ ನಾವು ತಪ್ಪು ಮಾಡೋದೇನು ಅಂದರೆ ಫುಲ್ಲು ಕ್ರ್ಯಾಶ್ ಡಯೆಟ್ಟು. ಒಂದು ಬೆಳಗ್ಗೆ ಒಂದು ಎರಡೇ ತಿ ಒಂದು ಆರು ಇಡ್ಲಿ ತಿನ್ನೋ ಜಾಗದಲ್ಲಿ ಎರಡೇ ಇಡ್ಲಿ ತಿನ್ನೋದು, ಒಂದು ಮುದ್ದೆ ಒಂದಿಷ್ಟು ಅನ್ನ ತಿನ್ನೋ ಜಾಗದಲ್ಲಿ ಒಂದೇಷ್ಟು ಎಷ್ಟು ಮುದ್ದೆ ತಿನ್ಬಿಡೋದು, ಒಂದು ಅರ್ಧ ಚಪಾತಿ ತಿನ್ನೋದು, ಪಲ್ಯಗಳನ್ನ ಜಾಸ್ತಿ ತಿನ್ಬಿಟ್ಟು ಫಸ್ಟ್ ಡೇಯಿಂದನೇ ನೈಟ್ ಪೂರ್ತಿ ಉಪವಾಸ ಮಾಡಿಬಿಡೋದು. ಈ ಥರದ್ದೆಲ್ಲ ಮಾಡಿದ್ರೆ ನಮಗೆ ಲಾಂಗ್ ಟರ್ಮಲ್ಲಿ ನಾವು ವೇಟ್ ಲಾಸ್ ಆಗಿರ್ಬೋದು ಅಥವಾ ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡೋಕ್ಕಾಗಲ್ಲ. ಸ್ಟಾರ್ಟ್ ಸ್ಲೋ ಅಂತ ಹೇಳ್ತೀವಿ ಯಾವಾಗ್ಲೂ ಅಷ್ಟೇ, ಗ್ರ್ಯಾಜುವಲ್ ಆಗಿ ನಮ್ಮ ಬಾಡಿನ ಅಡ್ಜಸ್ಟ್ ಮಾಡ್ಕೊಳ್ತಾ ಹೋಗಬೇಕು. ನಾವು ಇದ್ದಕ್ಕಿದ್ದಾಗೆ ನಿಮಗೆ ಒಂದು ಕಾಡಲ್ಲಿ ಬಿಟ್ಬಿಟ್ರೆ ಹೆಂಗಾಗುತ್ತೆ, ಅಥವಾ ಗ್ರ್ಯಾಜುವಲಿ ನಿಮಗೆ ಈ ಥರ ಇರುತ್ತೆ ಈ ಥರ ಇರುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡಿಕೊಂಡು ಸ್ವಲ್ಪ ನಿಧಾನವಾಗಿ ಒಂದು ಹೊಸ ಲೈಫ್ ಸ್ಟೈಲ್ಗೆ ತೊಗೊಂಡು ಹೋಗೋದು ಹೇಗಿರುತ್ತೆ. ನಮ್ಮ ಬಾಡಿನೂ ಅದೇ ಥರ ಡ್ರಾಸ್ಟಿಕ್ಕಾಗಿ ಏನೋ ಚೇಂಜ್ ಆಗಿದೆ ಅಂದರೆ ನಮ್ಮ ಬಾಡಿ ಅದಕ್ಕೆ ಒಪ್ಕೊಳ್ಳಲ್ಲ. ಒಂಥರ ಮೆಂಟಲಿ ನಮಗೆ ಸ್ಟ್ರೆಸ್ ಆಗ್ತಿರುತ್ತೆ, ಇಡೀ ದಿನ ಅದನ್ನೇ ಯೋಚನೆ ಮಾಡ್ತಿರ್ತೀವಿ, ಅಯ್ಯೋ ನನಗೆ ಹಶ್ವಾಗ್ತಿದೆ ಹಶ್ವಾಗ್ತಿದೆ ಅಂತಲೇ ಯೋಚನೆ ಮಾಡ್ತಿರ್ತೀವಿ. ಆಗ ಅನ್ಹೆಲ್ದಿಯಾಗಿ ತಿನ್ನೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಬೆಳಗ್ಗಿಂದ ಹೆಂಗೋ ಡಯಟ್ ಮಾಡ್ಕೊಂಬಂದಿರ್ತೀವಿ, ಸಂಜೆ ರಾತ್ರಿ ಏಳು ಗಂಟೆ ಅಷ್ಟೊತ್ತಿಗೆ ಫ್ರಸ್ಟ್ರೇಷನ್ ಆಗಿ ತುಂಬ ರೈಸ್ ಊಟ ಮಾಡಿಬಿಡೋದು ಅಥವಾ ಅನ್ಹೆಲ್ದಿ ಆರ್ಡ್ರ್ ಮಾಡ್ಕೊಂಡು ತಿನ್ಬಿಡೋದು, ಇದನ್ನೆಲ್ಲ ಮಾಡ್ತಾಯಿರ್ತೀವಿ. ಸೊ ಅದ್ರ ಬದಲಾಗಿ ನಾವು ಒಂದಿನ ಎರಡು ದಿನ ಒಂದು ವಾರ ಅಲ್ಲ, ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟು. ಸೊ ಹೆಲ್ದಿಯಾಗಿರಬೇಕು ಅಂದರೆ ನಮಗೆ ಯಾವುದೋ ಒಂದು ಟ್ರಿಗರಿಂಗ್ ಪಾಯಿಂಟ್ ಇರಬೇಕು, ಆಯಿತಾ? ನಿಮಗೇನೋ ಇಷ್ಟ, ಅಥವಾ ನಿಮಗೆ ಒಳ್ಳೆ ಫಿಗರ್ ಮೇಂಟೈನ್ ಮಾಡ್ಕೊಳ್ಳೋದು ಇಷ್ಟ, ಅಥವಾ ನಿಮಗೆ ಒಂದು ಫೇವ್ರೆಟ್ ಡ್ರೆಸ್ ಹಾಕ್ಕೊಳ್ಳೋದು ಇಷ್ಟ, ಯಾವುದೋ ಹೀರೋಯಿನ್ ಥರ ನನ್ನ ಒಳ್ಳೆ ಬಾಡಿ ಶೇಪ್ನ ಮಾಡ್ಕೊಳ್ಳೋದು ಇಷ್ಟ, ಫಿಟ್ಟಾಗಿರೋದಿಷ್ಟ, ಹೆಲ್ದಿಯಾಗಿರೋದಿಷ್ಟ. ಆಮೇಲೆ ಮೊಣ್ಕಾಲು ನೋವು ಬರ್ತಾ ಇರುತ್ತೆ, ಬೆನ್ನು ಬರ್ತಾ ಇರುತ್ತೆ, ಒಂಥರ ಏನೋ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, ಹಾರ್ಮೋ ಇದು ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ, ಪಿ ಸಿ ಒ ಡಿ ಇರುತ್ತೆ, ಅಥವಾ ಹೆರಿಡಿಟ್ರಿ ಪ್ರಾಬ್ಲಮಲ್ಲಿ ಡಯಾಬಿಟಿಕ್ಕು ಮತ್ತು hyper tension, B P problem ಇರುತ್ತೆ. ಇದನ್ನೆಲ್ಲ ಸಾಲ್ವ್ ಮಾಡ್ಕೋಬೇಕು ನಾನು ಅಂತ ಒಂದು ಟ್ರಿಗರಿಂಗ್ ಪಾಯಿಂಟ್ ಇರುತ್ತೆ. ಅದು ನಿಮ್ಮ ಲೈಫಲ್ಲಿ ಯಾವುದು ಅಂತ ನೀವು ತಿಳ್ಕೊಬೇಕು. ಅದನ್ನು ತಿಳ್ಕೊಂಡು ಯಾವಾಗ್ಲೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರಬೇಕು, ಆಯಿತಾ? ಏನೋ ಅದು ಗೊತ್ತಾ, ಈಗ ಡಯಟ್ ಮಾಡಿದ ತಕ್ಷಣ ಯಾವಾಗಲೂ ಯೋಚನೆ ಮಾಡೋದು ಅಂದರೆ ಡಯಟ್ ಬಗ್ಗೆನೇ, ಊಟದ ಬಗ್ಗೆನೇ ಯೋಚನೆ ಮಾಡೋದಲ್ಲ. ನೀವು ಡಯಟ್ ಮಾಡ್ತೀರಾ ಅಂದರೆ ಅದು ನಾರ್ಮಲ್ ನಿಮ್ಮ ಲೈಫಲ್ಲಿ ಒಂದು ಭಾಗ ಥರ ಆಗಿರಬೇಕು, ಅದೇ ನಿಮ್ಮ ಲೈಫ್ ಥರ ಆಗಿರಬಾರ್ದು. ಅಯ್ಯೋ ನನ್ನ ಡಯಟು, ಅಯ್ಯೋ ನಾನು ಡಯಟ್ ಮಾಡ್ತಿದ್ದೀನಿ ಅಂದ್ಕೊಂಡ್ರೆ ನಿಮಗೆ ಯಾವಾಗ್ಲೂ ಬರೀ ತಿನ್ನೋದ್ರ ಬಗ್ಗೆನೇ ಅದರ ಆಲೋಚನೆ ಆಗ್ತಾ ಇರುತ್ತೆ. ಸೊ ತಲೇಲಿ ಯಾವಾಗಲೂ ಟ್ರಿಗರಿಂಗ್ ಪಾಯಿಂಟ್ ಇರಲಿ, ಅದು ನಿಮ್ಮ ಡೆಸ್ಟಿನೇಷನ್ನು, ನಿಮ್ಮ ಗೋಲ್ ಅದು. ನಾನು ಇಷ್ಟು ವರ್ಷ ಆದಮೇಲೆ, ಇಷ್ಟು ತಿಂಗಳಾದಮೇಲೆ ಆ ವೇಟ್ನ ರೀಚ್ ಮಾಡ್ತೀನಿ, ಈ ರೀತಿ ನಾನು ಫಿಟ್ಟಾಗಿರ್ತೀನಿ, ಈ ರೀತಿ ನಾನು ಹೆಲ್ದಿನ ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತೀನಿ ಅಂತ ಒಂದು ಚಿಕ್ಕ ಚಿಕ್ಕ ಸ್ಟೆಪ್ಸ್ನ ನೀವೇ ಬಿಲ್ಡ್ ಮಾಡ್ಕೋಬೇಕು. ಈಗ ವಾರಕ್ಕಿಷ್ಟು, ಒಂದು ಹದಿನೈದು ದಿನಕ್ಕಿಷ್ಟು, ಹದಿನೈದು ದಿನಕ್ಕೆ ನಾನು ಒಂದು ಕೆ ಜಿ ಕಡಿಮೆ ಆಗಬೇಕು, ಒಂದೂವರೆ ಕೆ ಜಿ ಕಡಿಮೆ ಆಗಬೇಕು, ಸೊ ಆರು ತಿಂಗಳಿಗೆ ನಾನೊಂದು ಹತ್ತು ಕೆ ಜಿ ಕಡಿಮೆ ಆಗಬೇಕು. ಈ ರೀತಿ ಒಂದು ಚಿಕ್ಕ ಚಿಕ್ಕ ಗೋಲ್ನ ಮುಟ್ತಾ ಹೋಗಿ. ಏಕದಮ್ ನಾನು ಆರು ತಿಂಗ್ಳಿಗೆ ಒಂದು ಇಪ್ಪತ್ತು ಕೆ ಜಿ ಕಡಿಮೆ ಆಗಬೇಕು, ಆಗದಿರೋ ಆಗ್ಬೋದು, ಇಲ್ಲ ಅಂತಲ್ಲ, ಹೆಲ್ದಿ ವೇಲೂ ಆಗ್ಬೋದು. ಬಟ್ ನೀವು ಯಾವಾಗ ಲಾಂಗ್ ಟರ್ಮ್ ಸಕ್ಸಸ್ನ ನೋಡ್ತೀರಾ, ಶಾರ್ಟ್ ಟರ್ಮ್ ಏನು ಕನ್ಸಿಸ್ಟೆನ್ಸಿ ಇರುತ್ತೆ, ಶಾರ್ಟ್ ಟರ್ಮಾಗಿ ಏನು ಎಫರ್ಟ್ ಹಾಕಬೇಕು ಅದನ್ನು ಹಾಕಲ್ಲ. ಬರೀ ನಿಮಗೆ ಎಕ್ದಮ್ಮು, ಏಕೆಂದರೆ ನಾವು ಒಂದು ದಿನ ಎರಡು ದಿನದಿಂದ ದಪ್ಪ ಆಗಿರಲ್ಲ, ಇಷ್ಟು ವರ್ಷದಿಂದನೇ ದಪ್ಪ ಆಗಿರ್ತೀವಿ. ಸೊ ಆದ್ದರಿಂದ ನಮಗೆ ಟೈಮ್ ಹಿಡಿಯುತ್ತೆ ಅದು ಫ್ಯಾಟ್ ಕರ್ನ ಕರ್ಗಕ್ಕೆ. ಆಮೇಲೆ ಸ್ಟಾರ್ಟಿಂಗಲ್ಲಿ ವೇಟ್ ಲಾಸ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತಿರುತ್ತೆ, ಆಮೇಲೆ ಬರ್ತಾ ಬರ್ತಾ ಫ್ಯಾಟ್ ಬರ್ನ್ ಆಗಬೇಕು ಅಂದರೆ ತುಂಬ ಕಷ್ಟ. ಆಗ ಪೇಷನ್ಸ್ನ ಇಟ್ಕೊಂಡು ನಿಧಾನಕ್ಕೆ ನಮಗೆ ನಾವೇ ಮೋಟಿವೇಟ್ ಮಾಡಿಕೊಂಡು ಒಂದು ಹೆಲ್ದಿ, ಏನೇ ಆದರೂ ಎಲ್ಲನೂ ಒಂದು ವಿಲ್ ಪವರಿಂದನೇ ಇರಬೇಕು. ಆಮೇಲೆ ಅಂದ್ಕೋಬೇಕು, ಏನಕ್ಕೆ ನಾನು ಡಯಟ್ ಮಾಡ್ತಾಯಿದ್ದೀನಿ, ಏನಕ್ಕೆ ಸ್ಟಾರ್ಟ್ ಮಾಡಿದೆ, ಅದನ್ನು ನೆನ್ಪಿಟ್ಕೊಳ್ಳಿ. ಆರೋಗ್ಯ ಇಂಪಾರ್ಟೆಂಟು ಅಂತ ಗೊತ್ತು, ಗೊತ್ತಿದ್ದರೂ ತಪ್ಪು ಮಾಡೋದು ಅದಕ್ಕಿಂತ ದೊಡ್ಡ ತಪ್ಪು ಅಂತಲೇ ಹೇಳ್ಬೋದು. ಆಮೇಲೆ ಒಂದು ವಿಲ್ ಪವರ್ನ ಇಟ್ಕೊಂಡು ನಾವು ಏನು ಅನ್ಕೋತೀವಿ ಅದಕ್ಕೆ ಸ್ಟಿಕ್ ಆನ್ ಆಗೋದು ತುಂಬ ಇಂಪಾರ್ಟೆಂಟು. ಸ್ಟಿಕ್ ಆನ್ ಅಂದರೆ ಏನು ಅಂದ್ಕೊಂಡಿದ್ದೀನಿ ಅದನ್ನು ಮಾಡಲೇಬೇಕು ನಾನು ಅಂತ ಅನ್ಕೋಬೇಕು ನೀವು. ಈಗ ನಾನು ಏನಕ್ಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ, ನಾನು ಸಂಜೆ ನಾಲ್ಕು ಗಂಟೆ ಮೇಲೆ ಒಂದು ತುತ್ತು ಏನೂ ತಿನ್ನಲ್ಲ, ಆಯಿತಾ? ಅಷ್ಟು ಸ್ಟ್ರಿಕ್ಟಾಗಿರ್ತೀನಿ. ಎಂಥ ಟೆಂಪ್ಟಿಂಗ್ ಇದ್ದರೂ ಏನೇ ಇದ್ದರೂ ಕೂಡ ತೀರಾ ನಂಗೆ ತಿನ್ನಬೇಕು ಅನಿಸಿದ್ರೆ ಎತ್ತಿಟ್ಕೊಂಡು ಬಿಸಿ ಮಾಡಿಕೊಂಡು ಮಾರನೇ ದಿನ ಬಿಟ್ಟು ತಿಂತೀನಿ ಹೊರತು ನಾಲ್ಕು ಗಂಟೆ ಮೇಲೆ ನಾನು ಏನೂ ತಿನ್ನೋಕ್ಕೋಗಲ್ಲ. ಸೊ ಆ ರೀತಿ ನಾವು ಏನಾದರೂ ಒಂದು ಪಡ್ಕೋಬೇಕು ಅಂದರೆ ಬಾಡಿನ ದಂಡಿಸೋದು ಅಥವಾ ನಮಗೆ ನಾವೇ ಚಾಲೆಂಜ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಆಯಿತಾ? ಸೊ ಆ ರೀತಿ ಒಂದು SELF MOTIVATION ನೀವು ನೀವೇ ತಂದ್ಕೋಬೇಕು. ನೀವು ಯಾವಾಗ ಇದರಿಂದ ಸಕ್ಸಸ್ ಕಾಣ್ತೀರಾ, ಒಂದು ಚಿಕ್ಕ ವೆಯ್ಟ್ ಲಾಸ್ ಮಾಡಿದ್ರೂ ನಿಮ್ಮ ಲೈಫಲ್ಲಿ ಎಷ್ಟು <clears throat> drastic change ಆಗುತ್ತೆ ನೀವೇ ನೋಡ್ಕೊಳ್ಳಿ. ನಿಮ್ಮಲ್ಲಿ ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ಆಮೇಲೆ ಏನು ಗೊತ್ತಾ, ನಾವು ಯಾವಾಗಲೂ ಅಷ್ಟೇ, ನಾವು ಅಂದ್ಕೊಂಡಿದ್ದನ್ನು ನಾವು ಮಾಡಲ್ಲ ಅಂದರೆ ನಮ್ಮ ಕಾನ್ಫಿಡೆನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇವತ್ತಿಂದನೇ ಆದಷ್ಟು ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ರಂಗೋಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಮ್ ಸೊ ನಾನು ಯಾವಾಗ್ಲೂ ಅಷ್ಟೇ ಬೇಳೆಗಳನ್ನ ಕಾಳುಗಳನ್ನ ಯಾವಾಗನ ಬಿಸಿಲು ಜಾಸ್ತಿ ಬಂದಿದೆ ಅಂದರೆ ಈ ರೀತಿ ಒಣಗಿಸಿ ಯಾವಾಗಲೂ ಎತ್ತಿಟ್ಬಿಡ್ತೀನಿ. ಹದಿನೈದು ದಿನಕ್ಕೊಂದ್ಸತಿ, ಹತ್ತು ದಿನಕ್ಕೊಂದ್ಸತಿ. ಈಗ ಸ್ವಲ್ಪ ಚಳಿಗಾಲ ಅಲ್ವಾ, ಹುಳಗಳು ಬಡ ಬರೋದೆಲ್ಲ ಜಾಸ್ತಿ, ಆಮೇಲೆ ಥಂಡಿ ಇರುತ್ತೆ, ನಮ್ಮ ಕಿಚನಲ್ಲಂತೂ ಬೆಳಕೇ ಬರಲ್ಲ. ಸೊ ಅದಕ್ಕೆ ಈ ರೀತಿ ಒಣಗಿಸಿ ಸ್ವಲ್ಪ ನೀಟಾಗಿ ಡ್ರೈ ಮಾಡಿಕೊಂಡು, ಆಮೇಲೆ ವಾಟ್ರ್ ಬಾಟಲ್ಸು, ಬ್ಯಾಗ್ಗಳು ಎಲ್ಲನೂ ಅಷ್ಟೇ ನೀಟಾಗಿ ಬಿಸಿಲು ಬಂದಿದೆ ಅಂದರೆ, ಬಿಸಿಲು ಆ್ಯಕ್ಚುಲಿ ಒಳ್ಳೆ ಸೋರ್ಸು ನಮಗೆ. ಇದೇನಾದರೂ ಬ್ಯಾಕ್ಟೀರಿಯಾ ಗ್ರೋ ಆಗಬಾರ್ದು, ಕಾಳುಗಳು ರೇಷನ್ಗಳು ಎಲ್ಲ ತುಂಬ ಕಾಲಗಳ ಕಾಲ ಏನು ಕೆಟ್ಟೋಗಬಾರ್ದು ಅಂದರೆ ಸನ್ಲೈಟು ಬೆಸ್ಟು. ಯಾವಾಗ ಬಿಸಿಲು ಚೆನ್ನಾಗಿ ಬರುತ್ತೆ, ಏನಾದರೂ ಮನೇಲಿದೆ ಅಂದರೆ ಸುಮ್ಮನೆ ಆ ಬಾಕ್ಸ್ ಸಮೇತನೇ ಇಟ್ಬಿಟ್ರೂ ಆಯಿತು. ಆ ಬಿಸಿಲಿಗೆ ಏನೂ ಅದು ಕೆಟ್ಟೋಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಕಾಳುಗಳು, ಬೇಳೆಗಳು, ಈವನ್ ಕೆಲವು ಸತಿ ನಾನು ಅಕ್ಕಿನೂ ಇಟ್ಬಿಡ್ತೀನಿ. ಹುಳ, ಸಣ್ಣ ಸಣ್ಣ ಬ್ಲ್ಯಾಕ್ ಬ್ಲ್ಯಾಕ್ ಹುಳಗಳು ಬರ್ತಾವಲ್ಲ, ಅದೂ ಬರಲ್ಲ. ಆಮೇಲೆ ಏನದು ಒಣಮೆಣ್ಸಿನ್ಕಾಯಿ, ಧನಿಯಾ ಇವೆಲ್ಲ ಏನಾಗುತ್ತೆ ಗೊತ್ತಾ, ಸೊ ಅದೆಲ್ಲನೂ ಹುಳಗಳು ಬೀಳೋದೆಲ್ಲ ಜಾಸ್ತಿ, ಅದಕ್ಕೇ ಆ ಥರ ಆಗ್ತಿರುತ್ತೆ. ಈಗ ನಾನು ಹೇಳ್ತೀನಿ ಏನು ಸ್ಟೆಪ್ಸ್ ಮಾಡ್ತೀನಿ ಅಂತ. ಮೂರು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವತ್ತಿನದ್ರಲ್ಲಿ ನಾನು ಮನೇಲಿ, ನಮ್ಮ ಮನೇಲಿ ಅನ್ನ ಮಿಕ್ಕಿತ್ತು, ಅದಕ್ಕೆ ಹಾಕಿದ್ದೀನಿ. ಅನ್ನ ಮಿಕ್ಕಿಲ್ಲ ಅಂದರೆ ಹಾಕೋ ಅವಶ್ಯಕತೆಯೂ ಇಲ್ಲ, ಅದನ್ನು ತೋರಿಸ್ತೀನಿ ಒಂದು ಸತಿ. ಈಗ ಅನ್ನದ ಜೊತೆ ಮೂರು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಅರ್ಧ ಗ್ಲಾಸಷ್ಟು ನೀರು ತೊಗೊಂಡು ಯಾವ್ದನ್ನ ಅಳತೆ ತೊಗೊಳ್ಳಿ, ನಿಮ್ಗೊಂದು ಅಳತೆ ಗೊತ್ತಿರುತ್ತೆ ಆಯಿತಾ. ಮುದ್ದೆದು ಇಷ್ಟೇ ಅಳತೆ ಅಂತ ಯಾರೂ ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ಅದು ಹಿಟ್ಟಿನ ಮೇಲೆ ಡಿಪೆಂಡ್ ಆಗುತ್ತೆ. ಹಿಟ್ಟು ಕೆಲವು ಸತಿ ಜಾಸ್ತಿ ನೀರನ್ನು ತೊಗೊಳುತ್ತೆ ಆಯಿತಾ. ಅದು ಕುದಿ ಬಂದಾದಮೇಲೆ ಫಸ್ಟು ಪಾತ್ರೆ ತೊಗೊಂಡು ಅನ್ನ ಹಾಕಿ, ಅನ್ನನ ಅನ್ನಕ್ಕೆ ಸ್ವಲ್ಪ ಮೂರು ಗ್ಲಾಸಷ್ಟು ನೀರನ್ನು ಹಾಕಿ, ಸೈಡಲ್ಲಿ ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ, ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೋಬೇಕು. ಆ ಪೇಸ್ಟನ್ನ ಕುದೀತಾ ಇರುವಂಥ ಈ ನೀರಿಗೆ ಹಾಕಿ ಒಂಥರ ಗಂಜಿ ಮಾಡ್ಕೋಬೇಕು. ಫಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಇದೇನೆ. ಈ ರೀತಿ ಗಂಜಿ ಮಾಡಿಕೊಂಡ್ರೆ ಯಾವ ಗಂಟು ಆಗಲ್ಲ ಆಯಿತಾ. ಇದನ್ನು ಆ್ಯಕ್ಚುಲಿ ಏನು ಗೊತ್ತಾ, ಸೈಂಟಿಫಿಕ್ಕಾಗಿ ಇದು ತುಂಬ ನೀರು ನೀರು ಥರ ಇದೆ ಅಂದರೆ ಗಂಟುಗಳು ಹಾಕೋ ಚಾನ್ಸ್ ತುಂಬ ಜಾಸ್ತಿ. ಇದು ಒಂಥರ ಮ್ಯೂಕಸ್ ಸ್ಟೇಟ್ ಅಂದರೆ ತುಂಬ ಒಂದು ಜೆಲ್ಲಿ ಟೈಪ್ ಇರುತ್ತೆ. ಜೆಲ್ಲಿ ಟೈಪ್ ಇದ್ದಾಗ ಒಂದು ಮುದ್ದೆನ ಗಂಟಾಗೋ ಚಾನ್ಸಸ್ ತುಂಬ ಕಡಿಮೆ ಇದು. ಸೊ ನೋಡಿ, ಈ ಥರ ಫಸ್ಟ್ ಸ್ಟೆಪ್, ಫಸ್ಟ್ ಟ್ರಿಕ್ ಇದೇನೆ, ಗಂಜಿ ಮಾಡ್ಕೊಳ್ಳಿ, ಆಯಿತಾ? ಒಳ್ಳೆ ಗಂಜಿ ಮಾಡಿಕೊಂಡ್ರೆ ಮುದ್ದೆ ಮಾಡೋದು ತುಂಬಾ ಈಸಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಹಾಕ್ತೀರಲ್ವ ಹಿಟ್ಟು, ಅದು ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಗಂಜಿಗೆನೆ ಈಗ ಒಂದು ಅಂದಾಜಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀರಾ ಅಂದರೆ ಒಂದೂವರೆ ಗ್ಲಾಸಷ್ಟು, ಒಂದು ಮುಕ್ಕಾಲು ಗ್ಲಾಸಷ್ಟು ಹಿಟ್ಟನ್ನು ಹಾಕಿ, ಆಯಿತಾ? ಇನ್ನೂ ಬೇಕಾದ್ರೆ ಎಕ್ಸ್ಟ್ರಾ ಬೇಕಾದ್ರೆ ಹಾಕ್ಕೋಬೋದು. ಎರಡು ಗ್ಲಾಸನ್ನು ಹಾ ಒಂದು ಮುಕ್ಕಾಲು ಹಾಕ್ಕೊಳ್ಳಿ, ಆಯಿತಾ? ಈ ರೀತಿ ಚೆನ್ನಾಗಿ ಕುದಿ ಬರಬೇಕದು. ಆಮೇಲೆ ತುಂಬ ಬಿಟ್ಬಿಡ್ಬಾರ್ದು. ಒಂದು ಮೂವತ್ತು ಸೆಕೆಂಡು ಹಾಗೆ ಕುದಿ ಬಂದಿದ ತಕ್ಷಣವೇ ತಿರುಗಿಸ್ಕೊಂಬಿಡ್ಬೇಕು. ಇದೇನೇ ಸೆಕೆಂಡ್ ಟ್ರಿಕ್ಕು. ನಾವು ಏನು ಮಾಡ್ತೀವಿ ಗೊತ್ತಾ, ಚೆನ್ನಾಗಿ ಬೇಯಲಿ ಆ ಹಿಟ್ಟು, ಚೆನ್ನಾಗಿ ಬೇಯಲಿ ಬಿಡಬೇಕು. ನೋಡಿ, ನಾನೊಂದು ಇಪ್ಪತ್ತು ಮೂವತ್ತು ಸೆಕೆಂಡ್ ಇಟ್ಟಿದ್ದೆ, ಮಿಕ್ಸ್ ಮಾಡಿಬಿಡ್ಬೇಕು. ಇದನ್ನು ಫಾಲೋ ಮಾಡಿ ನೋಡಿ, ಯಾವಾಗ ಬೇಯಕ್ಕೆ ಬಿಡ್ತೀನಿ ನಾನು ನೋಡಿ ಹೇಳ್ತೀನಿ ನಿಮಗೆ. ಕೈ ಮುಟ್ಟಿ ತೋರಿಸ್ತೀನಿ ಅದು ಹೆಂಗೆ, ನಾನು ಮುದ್ದೆನ ಮುಟ್ಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ಅಂತ ನೋಡಿ, ಆಯಿತಾ? ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ಟೇಜಲ್ಲಿ ನಿಮ್ಗೆ ಏನು ಅನಿಸುತ್ತೆ ಅನಿಸುತ್ತೆ ಇದೇನೋ ಏನು ಗಂಟಾಗ್ತಿದೆಯೇನೋ ಅಂತ ಅನಿಸುತ್ತೆ. ಬಟ್ ಮಿಕ್ಸ್ ಮಾಡಿ, ಎಲ್ಲ ಮಿಕ್ಸ್ ಮಾಡೋದ್ರಲ್ಲೇ ಇರಲ್ಲ ಇರೋದು. ಆಮೇಲೆ ನನಗೆ ಈ ರೀತಿ ಸಣ್ಣ ಕುಕ್ಕರಲ್ಲಿ ಮಾಡೋದು ತುಂಬ ಈಸಿ, ಹ್ಯಾಂಡ್ಲ್ ಇರುವಂಥದ್ದು ಈಸಿ. ಬಟ್ ಬೇರೆ ಪಾತ್ರೆಯಲ್ಲೂ ಮಾಡ್ತೀನಿ, ಆ ಹಿಕ್ಕಳ ಇರುತ್ತಲ್ಲ ಅದನ್ನು ಇಟ್ಕೊಂಡು ಮಾಡ್ತಾ ಇರ್ತೀನಿ. ಚೆನ್ನಾಗಿ ನೋಡಿ, ಈಗ ಅದು ಸ ಕ ಏನದು ಕೋಲಿರುತ್ತಲ್ಲ ಅದನ್ನು ತಿರುಗಿಸಿ, ಆ ಮುದ್ದೆ ಎಲ್ಲ ಅದಕ್ಕೆ ಅಂಟ್ಕೊಂಡಿರೋದೆಲ್ಲ ಹೋಗುತ್ತೆ. ಈ ಥರ ತಿರುಗಿಸ್ತಾ ಇದ್ದರೆ ಅದೆಲ್ಲ ಹೋಗ್ತಾ ಇರುತ್ತೆ. ಕಡಿಮೆ ಬಿತ್ತಾ ಈ ಸ್ಟೇಜಲ್ಲಿ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ಳಿ, ಅಷ್ಟೇ, ಆಯಿತಾ? ನೋಡಿ, ನನಗೆ ಅದು ತಿರುಗಿಸ್ತಾ ಇದ್ದರೆ ಸ್ವಲ್ಪ ನೀರು ನೀರು ಥರ ಅನಿಸ್ತು. ಇನ್ನೊಂದು ಕಾಲು ಗ್ಲಾಸಷ್ಟು ಹಾಕ್ಕೊಳ್ಳಿ, ಆಯಿತಾ? ಒಂದು ಅಳತೆ ಇಟ್ಕೊ, ಅಳತೆ ಅಂತಲ್ಲ, ನೀವು ಮಾಡಿದ್ರೆ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡ್ತಿದ್ರೆ ನಿಮ್ಮ ಹಿಟ್ಟು ಹೇಗೆ. ಆಮೇಲೆ ಯಾವಾಗ್ಲೂ ಅಷ್ಟೇ ರಾಗಿ ಹಿಟ್ಟನ್ನು ತರಿ ತರಿಯಾಗಿಯೇ ಹಾಕಿಸ್ಕೋಬೇಕು. ತುಂಬ ನುಣ್ಣಗೆ ಮಾಡ್ಕೊಂಡಿದ್ದೀವಿ ಅಂದರೆ ಆ ಸ್ಟೇಜಲ್ಲೂ ನೀವು ಹೆಂಗೆ ಮಾಡಿದ್ರೂ ಗಂಟಾಗೋ ಚಾನ್ಸಸ್ ಇರುತ್ತೆ, ಆಯಿತಾ? ನೀವು ಮಿಲ್ಲಿಗೆ ಹೋಗಿದ ತಕ್ಷಣವೇ ಕ್ಲೀನ್ ಮಾಡಿಸ್ತೀರಲ್ಲ, ಅವ್ನಿಗೆ ಹೇಳಿ ಸ್ವಲ್ಪ ತರಿ ತರಿಯಾಗಿಯೇ ಮಾಡಿಸಿ ಅಂತ. ಸೊ ಆಮೇಲೆ ಇದೇನು ನಿಮಗೆ ಏನು ಗೊತ್ತಾ, ಹಿಟ್ಟದು, ಆಯಿತಾ? ಒಂದು ತಿಳ್ಕೊಳ್ಳಿ, ಅದು ಹಿಟ್ಟು ಹಿಟ್ಟು ಅದು ಸ್ಟೀಮಲ್ಲೇ ಬೆಂದೋಗುತ್ತೆ. ಅದು ಏನೋ ತುಂಬ ಅದಕ್ಕೆ ಬೇಯಿಸ್ಬೇಕು, ಗಂಟುಗಟ್ಟಲೆ ಬೇಯಿಸ್ಬೇಕು ಆ ಥರ ಏನೂ ಇಲ್ಲ. ಹಿಟ್ಟು ಸರ್ಫೇಸ್ ಏರಿಯಾ ಜಾಸ್ತಿ ಅದರದ್ದು, ಆಯಿತಾ? ಅದನ್ನು ಅರ್ಥ ಮಾಡಿಕೊಂಡು ಸ್ವಲ್ಪ ಸ್ಟೀಮಲ್ಲೇ ಬೇಯಿಸ್ಬಿಟ್ರೆ ಸಾಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಅದಕ್ಕೇ ಎಲ್ಲೂ ಕಟ್ ಮಾಡದೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಕೋಲ್ಗಳು ಕಂಫರ್ಟಬಲು ಅಂಥ ಕೋಲ್ಗಳನ್ನ, ಈ ಥರ ಚಿಕ್ಕ ಚಿಕ್ಕ ಕೋಲ್ಗಳನ್ನ ತೊಗೊಬನ್ನಿ, ಮಿಕ್ಸ್ ಮಾಡೋದು ಈಸಿ. ತುಂಬ ದೊಡ್ಡದು ಅಂದರೆ ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀರಾ, ಒಂದು ಹತ್ತು ಮುದ್ದೆ ಮಾಡ್ತಿದ್ದೀರಾ ಅಂದರೆ ದೊಡ್ಡ ಕೋಲು ಯೂಸ್ ಮಾಡ್ತೀವಿ ನಾವು. ನಮ್ಮ ನೆಂಟರು ಅದು ಇದು ಅವರು ಇವರು ಬಂದಾಗ ದೊಡ್ಡ ಮುದ್ದೆ ಕೋಲಿದೆ, ಅದನ್ನು ಯೂಸ್ ಮಾಡ್ತೀವಿ. ನಾವು ನಾಲ್ಕು ಐದು ಜನ ಅಲ್ವಾ, ಅದಕ್ಕೇ ಈ ಸಣ್ಣ ಕೋಲಲ್ಲಿ, ಅಂದರೆ ಇದು ಆ್ಯಕ್ಚುಲಿ ಚಪಾತಿ ಮಾಡುವಂಥ ಕೋಲೇನೇ ಇದು. ಸೊ ಎರಡಿದೆ, ಅದರಲ್ಲಿ ಒಂದು ನಾನು ಇದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಆಯಿತಾ? ಇದನ್ನೆಲ್ಲ ನೋಡಿ ಈ ಥರ ಮಿಕ್ಸ್ ಮಾಡಿ.
ಆಮೇಲೆ ಇದನ್ನೆಲ್ಲ ಏನೇನು ಅಂಟ್ಕೊಂಡಿರುತ್ತಲ್ಲ ಮುದ್ದೆದು, ಅದನ್ನೆಲ್ಲ ಅದಕ್ಕೆ ಹಾಕಿ ನೀಟಾಗಿ ಈ ಸ್ಟೇಜಲ್ಲಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇಲ್ಲೇ ಒಂದು ನೈಂಟಿ ಪರ್ಸೆಂಟ್ ಬೆಂದಿರುತ್ತೆ. ನಾವು ಮಿಕ್ಸ್ ಮಾಡೋ ಸ್ಟೇಜಲ್ಲಿ ಆ ಹೀಟ್ಗೆ ಹಿಟ್ಟು ಬೆಂದೋಗಿರುತ್ತೆ. ಲಿಡ್ನ ಕ್ಲೋಸ್ ಮಾಡಿ ಎರಡು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸಬೇಕು. ಇದನ್ನು ನಾನು ಹೇಳ್ತಾ ಇರೋದು ನಾಲ್ಕು ಮುದ್ದೆಗೆ ಅಷ್ಟೇ, ಒಂದು ಮೂರರಿಂದ ನಾಲ್ಕು ಮುದ್ದೆ, ದೊಡ್ಡದಂದರೆ ಮೂರೇ ಮುದ್ದೆ ಇದು, ಆಯಿತಾ. ಆ ಸ್ಟೇಜಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಎರಡು ನಿಮಿಷ ಲೋ ಫ್ಲೇಮಲ್ಲಿ ಒಂದು ಮೂರು ನಿಮಿಷ ಆಫ್ ಮಾಡಾದ್ಮೇಲೂ ಲಿಡ್ ಕ್ಲೋಸ್ ಆಗಿರಬೇಕು. ಇದನ್ನು ನೆನ್ಪಿಟ್ಕೊಳ್ಳಿ, ಇಲ್ಲಾಂದರೆ ಹಸಿ ಹಸಿ ಇರುತ್ತೆ. ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿನೇ ನೀಟಾಗಿ ಇರಬೇಕು ಅದು. ಎರಡು ನಿಮಿಷ ಫ್ಲೇಮ್ ಇರಬೇಕು, ಮೂರು ನಿಮಿಷ ಆಫ್ ಆಗಿರಬೇಕು. ಸೊ ಈ ಪ್ರೊಸೀಜರ್ನ ಫಾಲೋ ಮಾಡ್ತೀನಿ. ಆಮೇಲೆ ನೆಕ್ಸ್ಟು ನೋಡಿ ಎಷ್ಟು ಚೆನ್ನಾಗಿ ಬೆಂದಿರುತ್ತೆ. ಈಗ ಮುಟ್ಟಿ ತೋರಿಸ್ತೀನಿ ನಾನು ನೋಡಿ. ಇದಕ್ಕೆ ಕೈಗೆ ಏನೂ ಅಂಟಬಾರ್ದು. ಒಂದನ ಸ್ವಲ್ಪ ನನ್ನ ಹಿಟ್ಟು ಹಿಟ್ಟು ಕೈಗೆ ಅಂಟ್ತಾ ಇದೆ ಅಂದರೆ ಅದು ಬೆಂದಿಲ್ಲ. ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಮೇಲೆ ಬೇಕಾದ್ರೆ ಇಡ್ಬೋದು. ಲಿಡ್ನ ಕ್ಲೋಸ್ ಮಾಡಿ ಯಾವಾಗ್ಲೂ ಅಷ್ಟೇ ಸ್ಟೀಮ್ ಆಗಬೇಕದು. ನ ನಾಲ್ಕು ಕಡೆಯಿಂದನೂ ಅದು ಸ್ಟೀಮ್ ಆಗಿದ್ರೆ ಮಾತ್ರ ಅದು ಕರೆಕ್ಟಾಗಿ ಬರುತ್ತೆ. ಸೊ ಆ ರೀತಿ ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನೋಡಿ ನಾನು ತೋರಿಸ್ತೀನಿ ನಿಮಗೆ ಸೌಟಲ್ಲಿ ಯಾವ ರೀತಿ ಮಾಡ್ಕೋಬೇಕು ಅಂತ. ಸ್ಮೂತ್ ಸ್ವಲ್ಪ ಚೆನ್ನಾಗಿ ಫಿನಿಶಿಂಗ್ ಬರಬೇಕು ಅಂದರೆ ಮುಂದೆ ತೋರಿಸ್ತೀನಿ ನೋಡಿ. ಇದೆಲ್ಲ ಫಸ್ಟು ಸ್ಮೂತ್ ಅದು ಸೌಟಲ್ಲೆಲ್ಲ ತೆಗೆಸ್ಕೊಂಬಿಟ್ಟು ನೋಡಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ನಿಧಾನಕ್ಕೆ ಮಾಡಿ. ಸ್ಟಾರ್ಟಿಂಗ್ ಬರದೇ ಇದ್ದರೆ ಸ್ಟಾರ್ಟಿಂಗ್ ಕೆಟ್ಟವರು ಟ್ರೈ ಮಾಡ್ತಾರೆ ನೋಡಿ. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ. ತುಂಬ ಹಾರ್ಡಾಗೂ ಮಾಡ್ಕೋಬೇಡಿ, ಅದು ಡೈಜೆಷನ್ಗೆ ತುಂಬ ಕಷ್ಟ ಆಗುತ್ತೆ, ನುಂಗೋಕ್ಕೂ ಕಷ್ಟ ಆಗುತ್ತೆ. ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಒಂದು ಮುದ್ದೆಗೆ ಎಷ್ಟು ಬೇಕು ಮಾಡ್ಕೋಬೇಕು ಫಸ್ಟು ಅದನ್ನು ಮಿಕ್ಸ್ ಮಾಡ್ಕೊಂಬಿಡಿ, ಒಂದು ಗಂಟಿಲ್ಲ ಆಯಿತಾ. ನೀವು ಅನ್ನ ಹಾಕಿದ್ರು ಹಾಕದೇ ಇದ್ದರೂ ಇದೇ ಥರನೇ ಬರೋದು ನೋಡಿ. ಆಮೇಲೆ ಒಂದು ರೌಂಡ್ ಮಾಡಿಕೊಂಡು ನೀಟಾಗಿ ಅದನ್ನು ಬಾಲ್ ಮಾಡ್ಕೊಳ್ಳಿ. ಸ್ವಲ್ಪ ನಾನು ತುಪ್ಪ ಹಾಕೋತೀನಿ, ಯಾವಾಗಲೂ ಹಾಕಲ್ಲ ಅಂತಲ್ಲ, ಹಾಕ್ತೀನಿ ಅಂತಲ್ಲ, ಕೆಲವು ಸತಿ ಹಾಕ್ತೀನಿ, ಕೆಲವು ಸತಿ ಆಗಲ್ಲ. ಆಮೇಲೆ ರೌಂಡ್ ಮಾಡಿಕೊಂಡು ನೀಟಾಗಿ ಒಳ್ಳೆ ಸಾಂಬಾರು ಜೊತೆ, ಅಥವಾ ನಾನಿವತ್ತು ಗೊಜ್ಜು ಮಾಡಿದ್ದೆ, ಬದನೆಕಾಯಿ ಗೊಜ್ಜು, ಅದು ನಿನ್ನೆ ಹೇಳಿದ್ನಲ್ಲ, ಅದ್ರ ಜೊತೆ ಸರ್ವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ. ಆಮೇಲೆ ಯಾ ಸೊ ಒಂದು ಸತಿ ಈ ರೀತಿ ಟ್ರೈ ಮಾಡಿ ನೋಡಿ, ಎಷ್ಟು ಸಾಫ್ಟ್ ಬರುತ್ತೆ ಅಂದರೆ ಒಂದು ಗಂಟಾಗಲ್ಲ. ಹಿಟ್ಟು ಹಾಕಿದ ತಕ್ಷಣ ತರ್ಟಿ ಸೆಕೆಂಡ್ಸ್ಗೆ ಮಿಕ್ಸ್ ಮಾಡಿ, ಆಮೇಲೆ ಲಿಡ್ನ ಕ್ಲೋಸ್ ಮಾಡಿ. ಅದು ಇಂಪಾರ್ಟೆಂಟ್, ಇಲ್ಲಾಂದರೆ ಬೇಯಲ್ಲ. ಫಸ್ಟು ಗಂಜಿ ಮಾಡ್ಕೊಳ್ಳಿ. ಇವೆರಡು ಸ್ಟಾ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಒಂದು ಗಂಟಿರಲ್ಲ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಮುಂದಿನ ವ್ಲಾಗಲ್ಲಿ ನಾನು ಹೇಗೆ ಕೆಲಸ ಮಾಡೋಕ್ಕೆ ಮತ್ತು ಆ್ಯಕ್ಟಿವ್ ಆಗಿರೋಕ್ಕೆ SELF MOTIVATION ಹೇಗೆ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ. ಹೆಲ್ದಿಯಾಗಿ ಊಟ ಮಾಡಿಯಪ್ಪ, ಅದು ಇಂಪಾರ್ಟೆಂಟು. ಒನ್ಸ್ ನಮ್ಮ ಆರೋಗ್ಯ ಕೆಟ್ಟಾಗ್ಲೇ ನಮಗೆ ಗೊತ್ತಾಗೋದು ಹೌದು ಹೆಲ್ತ್ ಎಷ್ಟು ಇಂಪಾರ್ಟೆಂಟು ಅಂತ. ಆರೋಗ್ಯ ಕೆಡುವಷ್ಟು ನಾವು ನೆಗ್ಲೆಕ್ಟ್ ಮಾಡೋದು ಬೇಡ. ಈಗ ಈಗಲಿಂದನೇ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.